Hello friends, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾರತದ ರಾಜ್ಯಗಳ ಮುಖ್ಯಮಂತ್ರಿಗಳ ಪಟ್ಟಿಯನ್ನು ನೋಡೋಣ. ರಾಜ್ಯಗಳು ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳು. ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು. ಎನ್ ಚಂದ್ರಬಾಬು ನಾಯ್ಡು. ಎರಡು, ಅರುಣಾಚಲ ಪ್ರದೇಶ, ಪೇಮಾ ಖಂಡು. ಪೇಮಾ ಖಂಡು. ಮೂರು, ಅಸ್ಸಾಂ, ಹಿಮಂತ ಬಿಸ್ವಾ ಶರ್ಮಾ. ಹಿಮಂತ ಬಿಸ್ವಾ ಶರ್ಮಾ. ನಾಲ್ಕು, ಬಿಹಾರ್, ನಿತೀಶ್ ಕುಮಾರ್. ನಿತೀಶ್ ಕುಮಾರ್. ಐದು, ಛತ್ತೀಸ್ಗಢ, ವಿಷ್ಣುದೇವ ಸಾಯಿ. ವಿಷ್ಣುದೇವ ಸಾಯಿ. ಆರು, ಗೋವಾ, ಪ್ರಮೋದ್ ಸಾವಂತ್. ಪ್ರಮೋದ್ ಸಾವಂತ್. ಏಳು, ಗುಜರಾತ್, ಭೂಪೇಂದ್ರ ಪಟೇಲ್. ಭೂಪೇಂದ್ರ ಪಟೇಲ್. ಎಂಟು, ಹರಿಯಾಣ, ನಯಾಬ್ ಸಿಂಗ್ ಸೈನಿ. ನಯಾಬ್ ಸಿಂಗ್ ಸೈನಿ. ಒಂಬತ್ತು, ಹಿಮಾಚಲ ಪ್ರದೇಶ, ಸುಖವಿಂದರ್ ಸಿಂಗ್ ಸುಖು. ಸುಖವಿಂದರ್ ಸಿಂಗ್ ಸುಖು. ಹತ್ತು, ಜಾರ್ಖಂಡ್, ಚಂಪೈ ಸೊರೇನ್. ಚಂಪೈ ಸೊರೇನ್. ಹನ್ನೊಂದು, ಕರ್ನಾಟಕ, ಸಿದ್ದರಾಮಯ್ಯ. ಸಿದ್ದರಾಮಯ್ಯ. ಹನ್ನೆರಡು, ಕೇರಳ, ಪಿಣರಾಯಿ ವಿಜಯನ್. ಪಿಣರಾಯಿ ವಿಜಯನ್. ಹದಿಮೂರು, ಮಧ್ಯಪ್ರದೇಶ, ಮೋಹನ್ ಯಾದವ್. ಮೋಹನ್ ಯಾದವ್. ಹದಿನಾಲ್ಕು, ಮಹಾರಾಷ್ಟ್ರ, ಏಕನಾಥ್ ಶಿಂಧೆ. ಹದಿನೈದು, ಮಣಿಪುರ, ಎನ್ ಬೀರೇನ್ ಸಿಂಗ್. ಹದಿನಾರು, ಮೇಘಾಲಯ, ಕಾರ್ನಾಡ್ ಕೊಂಗಲ್ ಸಂಗ್ಮಾ.
ಹದಿನೇಳು ಮಿಜೋರಾಂ, ಪಿ ಯು ಲಾಲ್ದುಹೋಮ. ಹದಿನೆಂಟು ನಾಗಾಲ್ಯಾಂಡ್, ನಿಫಿಯು ರಿಯೋ ನಿಫಿಯು ರಿಯೋ. ಹತ್ತೊಂಬತ್ತು ಒಡಿಸ್ಸಾ, ಮೋಹನ್ ಚರಣ್ ಮಾಝಿ. ಇಪ್ಪತ್ತು ಪಂಜಾಬ್, ಭಗವಂತ್ ಸಿಂಗ್ ಮಾನ್. ಇಪ್ಪತ್ತೊಂದು ರಾಜಸ್ಥಾನ, ಭಜನ್ ಲಾಲ್ ಶರ್ಮಾ ಭಜನ್ ಲಾಲ್ ಶರ್ಮಾ. ಇಪ್ಪತ್ತೆರಡು ಸಿಕ್ಕಿಂ, ಪ್ರೇಮ್ ಸಿಂಗ್ ತಮಂಗ್ ಪ್ರೇಮ್ ಸಿಂಗ್ ತಮಂಗ್. ಇಪ್ಪತ್ತ್ಮೂರು ತಮಿಳುನಾಡು, M K Stalin M K Stalin. ಇಪ್ಪತ್ತ್ನಾಲ್ಕು ತೆಲಂಗಾಣ, ರೇವಂತ ರೆಡ್ಡಿ ರೇವಂತ ರೆಡ್ಡಿ. ಇಪ್ಪತ್ತೈದು ತ್ರಿಪುರ, ಮಾಣಿಕ್ ಸಹಾ ಮಾಣಿಕ್ ಸಹಾ. ಇಪ್ಪತ್ತಾರು ಉತ್ತರ ಪ್ರದೇಶ, ಯೋಗಿ ಆದಿತ್ಯನಾಥ್ ಯೋಗಿ ಆದಿತ್ಯನಾಥ್. ಇಪ್ಪತ್ತೇಳು ಉತ್ತರಾಖಂಡ್, ಪುಷ್ಕರ್ ಸಿಂಗ್ ಧಾಮಿ ಪುಷ್ಕರ್ ಸಿಂಗ್ ಧಾಮಿ. ಇಪ್ಪತ್ತೆಂಟು ಪಶ್ಚಿಮ ಬಂಗಾಲ, ಮಮತಾ ಬ್ಯಾನರ್ಜಿ. ಇಪ್ಪತ್ತೊಂಬತ್ತು ದೆಹಲಿ, ಅರವಿಂದ್ ಕೇಜ್ರಿವಾಲ್. ಮೂವತ್ತು ಪುದುಚೇರಿ, ಎನ್ ರಂಗಸ್ವಾಮಿ. ಇದಿಷ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಯಾ ರಾಜ್ಯದ ಮುಖ್ಯಮಂತ್ರಿಗಳ ಪಟ್ಟಿ. ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ Ramya Prabhu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.